ಮಾವಿನಕಾಯಿ, ಮಾವಿನ ಹಣ್ಣನ್ನು ಬಳಸಿಕೊಂಡು ವಿವಿಧ ರೀತಿಯಾದಂತಹ ಖಾದ್ಯಗಳನ್ನು ನಾನು ಮಾಡಲಿಕ್ಕಿದ್ದೇನೆ. ಸೋಲಿಲ್ಲ, ಸೋತ ಹಾಗೆ ಆದರೂ ನಾನು ಸೋಲಿಲ್ಲಲ್ಲ ಅಂತ ನನಗೆ ಆಯ್ತಾಯ್ತಾ. ಸೊ ಅದೊಂದು ನನ್ನ ಜೀವನದ ಖುಷಿ. ಸೊ ಸ್ಪೆಷಲ್ ಆಗಿ ಒಂದು ಪಡ್ಡು ತಯಾರಿಸಿಕೊಳ್ತಾ ಇದ್ದೇನೆ. ನಿಮಗೆ ಸಹ ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ಪಡ್ಡು ಕಾವಲಿ ತಗೊಂಡೆ ಅಲ್ಲ, ಅದನ್ನು ನಾನು ರಿಟರ್ನ್ಗೆ ಹಾಕಿದೆ ಆಯಿತಾ. ಸಾರು ಮಾಡೋದು ಹೋಗುವ. ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್. ಗ್ರೈಂಡ್ ಮಾಡಿ ಮಾಡಿದ್ದು ನೋಡಿ, ಸಾರು ನೋಡಿ ಚೆಂದಾಗಿದೆ ಅಲ್ಲ. ಸೊ ಮಿಲ್ಕ್ ಶೇಕ್ ಕುಡಿಲಿಕ್ಕೆ ರೆಡಿ. ಸೊ ನಾನು ಬೆಳಿಗ್ಗೆ ಹೇಳಿದ್ದೆಲ್ಲ ಮಾವಿನಕಾಯಿಯಿಂದ ಬೇರೆ ಬೇರೆ ರೀತಿಯಾದಂತಹ ಖಾದ್ಯ ಹುಡುಕಿ ಡಿಸ್ಲೈಕ್ ಕೊಟ್ಟು ಡಿಸಪಿಯರ್ ಆಗೋದು ಅಂತ ಭಯಂಕರ ಆಗೋದು. ಅದು ಜಲಸ್ ಪ್ಯಾಟರ್ನ್ ಅನ್ನು ಹೊರ ಹಾಕಲಿಕ್ಕೆ ಅವರ ತೃಪ್ತಿಗೆ ಆಯ್ತು. ಅದು ಸಹ ನನಗೆ ಒಂದು ಪುಣ್ಯ. ಯಾಕೆ ಅಂತ ಹೇಳಿದರೆ ಅವರಿಗೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಆದರದ ಸ್ವಾಗತ. ಹೇಗುಂಟು ಸ್ವಾಗತ ಇವತ್ತಿದು? ಖುಷಿ ಆಯ್ತಲ್ಲ ನಿಮಗೆ? ಸೊ ಎಲ್ಲರೂ ಸಹ ಬನ್ನಿ ಅಶ್ವಿನಿ ವ್ಲಾಗ್ಸನ್ನು ಎಲ್ಲರೂ ಸಹ ವೀಕ್ಷಣೆ ಮಾಡಿ. ನಮ್ಮ Karnataka ದ ಸಮಸ್ತ ಜನತೆ ಕೂಡ, ನಮ್ಮ ಭಾರತದ ಸಮಸ್ತ ಜನತೆ ಕೂಡ, ಹಾಗೆ ನಮ್ಮ ಪ್ರಪಂಚದ ಸಮಸ್ತ ಜನತೆ ಕೂಡ ನನ್ನ ಚಾನೆಲನ್ನು ವೀಕ್ಷಣೆ ಮಾಡಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ತುಂಬ ಜನ ವೆಕೇಷನ್ ಟ್ರಿಪ್ಪೆಲ್ಲ ಈಗ ಸ್ಟಾರ್ಟ್ ಮಾಡಿರ್ಬೋದಲ್ಲ ಹೋಗಲಿಕ್ಕೆ, ಅಥವಾ ಹೋಗಿ ಮುಗಿಸಿ ಎಲ್ಲ ಬಂದಿದ್ದೀರಾ ಏನಾ? <laughs> ನಮಗೆ ವೆಕೇಷನ್ ಇಡೀ ದಿವಸ ನಮಗೆ ವೆಕೇಷನ್ನೇ ಅಲ್ಲ. ಯಾಕೆ ನಾವು ಸುಮ್ಮನೆ ಇದು ಮಾಡೋದು ಕೆಲಸ ಕೆಲಸ ಅಂತ ಅಲ್ಲ. ಕೆಲಸದಲ್ಲಿ ಒಂದು ವೆಕೇಷನ್ ನಮಗೆ ಆಗಾಗ ಆಗಾಗ ಉಂಟು. ಎಂತ ಹೇಳ್ತೀರಿ ನೀವು ಅಲ್ಲ? ರಾಮ್ ರಾಮ್ ಪೋಳೆ ಬಲ ಮೆಲ್ಟ್ ಇಂಜಿ ಬಲ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ತುಂಬ ಸ್ಪೆಷಲ್ ಆದಂತಹ ಡಿಫ್ರೆಂಟ್ ಆದಂತಹ ಒಂದು ತಿಂಡಿ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತಿಗೆ ಫುಲ್ ನಾನೊಂದು ಮಾವಿನಕಾಯಿ, ಮಾವಿನ ಹಣ್ಣನ್ನು ಬಳಸಿಕೊಂಡು ವಿವಿಧ ರೀತಿಯಾದಂತಹ ಖಾದ್ಯಗಳನ್ನು ನಾನು ಮಾಡಲಿಕ್ಕಿದ್ದೇನೆ. ಹಾಗೆ ಎಲ್ಲವನ್ನು ಸಹ ನೀವು ಸಹ ನೋಡಿ, ನೀವು ನೋಡಿದ ಕೂಡಲೇ ಮನೆಯಲ್ಲಿ ಮಾಡಿ ಸವಿಯಿರಿ, ಆನಂದಿಸಿ, ಆರೋಗ್ಯವಾಗಿರಿ. ಹೇಗೆ ಹೋಗುವಲ್ಲ ಕಿಚನಿಗೆ? ಇನ್ನು ಹೋಗುವ. ಹಾಯ್. ಈ ಒಂದು ಅವಸ್ಥೆ ನೋಡಿ, ಬೈಪಣೆ ಮೇಲೆ ಹೋಗಿ ಮಲಗುದು ಅಂತ ಹೇಳಿದರೆ ಇನ್ನಿವರಿಗೆ ಹುಲ್ಲು ಹಾಕಿ ಹೋಗುದು. ಅಂದ ಹಾಗೆ ಅದು ಎಂತ ಅಂತ ಹೇಳಬೇಕಲ್ಲ ನಾನು, ಅದು ನನ್ನ ಫರ್ಮೆಂಟೆಡ್ ರೈಸ್ ಉಂಟಲ್ಲ, ನನ್ನೊಂದು ಫೇವ್ರೆಟ್ ರೆಸಿಪಿ ಉಂಟಲ್ಲ, ಹೈ ಪ್ರೋಟೀನ್ ಇದು, ರಾಗಿ ಗೋಧಿ ಅಕ್ಕಿದು, ಅದನ್ನು ನಾವು Dosa ಮಾಡೋದಲ್ಲ. ಸೊ ನಾನು ಮೊನ್ನೆ ಈಗ ಪಡ್ಡು ಕಾವಲಿ ತಗೊಂಡೆ ಅಲ್ಲ, ಅದೇ ಅಯ್ಯೋ ಅದರ ಕತೆ ಒಂದು ದೊಡ್ಡ ಕತೆ ಉಂಟು ನಿಮ್ಮ ಹತ್ರ ಹೇಳಲಿಕ್ಕೆ.
ನನಗೆ ಈ ಊತಪ್ಪ ಅಂತ ನಾವು ಹೇಳೋದು, ಇದಂದರೆ ನನಗೆ ತುಂಬ ಇಷ್ಟ, ತುಂಬ ಫೇವ್ರೇಟ್. ಅದು ನೀರುಳ್ಳಿ ಎಲ್ಲ ಹಾಕಿ ಮಾಡ್ತೇವಲ್ಲ, ಅದಂದರೆ ನನಗೆ ತುಂಬ ಇಷ್ಟ. ಬಟ್ ನನ್ನ ಮನೆಯಲ್ಲಿ ಯಾರಿಗೆ ಸಹ ಆಗೋದಿಲ್ಲ, ಅದು ಒಳಗೆ ಬೆಂದಿರುವುದಿಲ್ಲ ಅಂತ ಹೇಳಿ. ಸೊ ಇವತ್ತು ನೋಡಿ ಈ ರೀತಿಯಾಗಿ ನಾನು ಸ್ಪೆಷಲ್ ಆಗಿ ಒಂದು ಪಡ್ಡು ತಯಾರಿಸಿಕೊಳ್ತಾ ಇದ್ದೇನೆ. ನಿಮಗೆ ಸಹ ಇಷ್ಟ ಆದರೆ ಮನೆಯಲ್ಲೇ ಟ್ರೈ ಮಾಡಿ ಆಯಿತಾ. ಪಡ್ಡು ಕಾವಲಿ ತಗೊಂಡೆ ಅಲ್ಲ, ಅದನ್ನು ನಾನು ರಿಟರ್ನ್ಗೆ ಹಾಕಿದೆ ಆಯಿತಾ. ಅದರ ರಿಟರ್ನ್ ಗ್ಯಾಪ್ ಇರ್ತದಲ್ಲ, ಇಷ್ಟು ದಿವಸದ ಒಳಗೆ, ಇಷ್ಟು ಈ ಡೇಟ್ನೊಳಗೆ ಹಾಕಬೇಕು ಅಂತ, ಹಾಗೆ ಹಾಕಿದ್ದೆ ನಾನು. ನನಗೆ ಬೇಡ ಅಂತ, ಅದು ರಫ್ ಇತ್ತು, ಗ್ಯಾಸ್ ಸ್ಟವಲ್ಲಿ ಇಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ರಿಟರ್ನ್ಗೆ ಹಾಕಿದೆ. ಅದು ಎಂತಾಯಿತು ಗೊತ್ತುಂಟಾ, ನಾನು ರಿಟರ್ನ್ಗೆ ಹಾಕಿದ್ದು ಲಾಸ್ಟ್ ಸ್ಟೆಪ್ ನಾನು ಒತ್ತಲೇ ಇಲ್ಲ ಅಂತ ನನಗೆ ಗೊತ್ತೇ ಇಲ್ಲ. ನಾನು ಕಾಯುದು, ಏನು ಬರಲಿಲ್ಲ ಏನು ಬರಲಿಲ್ಲ ರಿಟರ್ನ್ ತಗೊಳ್ಳುವವ ಅಂತ. ನನ್ನ ಹಸ್ಬೆಂಡ್ ಸಹ ಅವರ ಹತ್ರ ಸಹ ಹೇಳಿದ್ದೆ ನಾನು. ಮತ್ತು ನಾನು ನಮ್ಮ ಅಮೆಝಾನ್ ಬರ್ತಾನಲ್ಲ ಅವನಿಗೆ ಕಾಲ್ ಮಾಡಿದ್ದೆ, ನೀವೇನು ಬರಲಿಲ್ಲ. ಅವನು ಹೇಳ್ತಾನೆ ನನಗೆ ರಿಟರ್ನ್ ಇದು ಬರಲಿಲ್ಲ ಮೇಡಮ್ ಅಂತ ಹೇಳ್ತಾನೆ. ನೀವು ಒಮ್ಮೆ ಚೆಕ್ ಮಾಡಿ ನೋಡುವಾಗ ಅಮೆಝಾನ್ ಓಪನ್ ಮಾಡಿ ನೋಡ್ತೇನೆ, your return window is closed ಅಂತ ಬಂದಿದೆ. ಅಯ್ಯೋ ನನಗೆ ಒಂದು ತಲೆ ಬಿಸಿ ಆಯಿತು, ಇನ್ನು ಎಂತ ಮಾಡುದು ಅಂತ ಹೇಳಿ ಹೊರಗೆ ಅದನ್ನು ಬಿಸಾಡಿಕೊಂಡಿದ್ದೆ, ಅದು ಬೇಡ ನನಗೆ ಅಂತ ಹೇಳಿ ಆಯಿತಾ. ಮತ್ತು ಗಾಳಿ ಮತ್ತೆ ಪುನಃ ತಂದು, ಅದು ನಮ್ಮ ಗ್ಯಾಸ್ ಸ್ಟವಲ್ಲಿ 4 ಬರ್ನರ್ ಉಂಟಲ್ಲ ಬೇರೆ ಬೇರೆ ಸೈಜಿದು. ಸೊ ಪುಣ್ಯಕ್ಕೆ ಒಂದು ಸೈಜಿನ ಬರ್ನರಿಗೆ ಅದು ಸೂಟ್ ಆಯಿತು ದೇವರ ದಯದಲ್ಲಿ. ಮತ್ತು ಅದರಲ್ಲಿ ಮಾಡಿದೆ ಪಡ್ಡು, ಹಾಗೆ ಅದರಲ್ಲಿ ಮಾಡಿದ್ದು ಒಳ್ಳೆಯದಾಗಿದೆ, ಚಂದ ಎದ್ದಿದೆ. ಅಬ್ಬ ದೇವರೇ, ನಾನು ಕೊನೆಗೂ ಸೋಲಿಲ್ಲ, ಸೋತ ಹಾಗೆ ಆದರೂ ನಾನು ಸೋಲಿಲ್ಲಲ್ಲ ಅಂತ ನನಗೆ ಆಯ್ತಾಯ್ತಾ. ಸೊ ಅದೊಂದು ನನ್ನ ಜೀವನದ ಖುಷಿ, ಸೋತ ಹಾಗೆ ಅನಿಸಿದರೆ ಕೂಡ ನಾನು ಸೋಲಿಲ್ಲ ನೋಡಿ. ಇಂತಹದ ಬಗೆ ಬಗೆಯ ಖುಷಿಗಳಿರ್ತದೆ ಲೈಫಲ್ಲಿ. ನಾವು ಎಣಿಸ್ತೇವೆ, ನಾವು ಸೋತೇ ಬಿಟ್ಟೆವು ಸೋತೇ ಬಿಟ್ಟೆವು ಅಂತ. ಆ್ಯಕ್ಚುಲಿ ನಾವು ಸೋಲುವುದಿಲ್ಲ ಆಯಿತಾ. ನಾವು ಒಬ್ಬ ಸಿಂಗಲ್ ಮನುಷ್ಯ ಸೋತರೆ ಕೂಡ ಅದು ದೇವರಿಗೆ ಬೇಜಾರಾಗ್ತದೆ, ಯಾಕೆಂದರೆ ದೇವರ ಸೃಷ್ಟಿ ಅಲ್ವಾ ನಾವೆಲ್ಲ. ಸೊ ನಾನೀಗ ತೋಟಕ್ಕೆ ವೆರಿ ಸ್ಪೀಡ್ ಬರ್ತಾ ಇದ್ದೇನೆ. ಅಲ್ಲಿ ನನಗೆ ಒಗ್ಗರಣೆ ಇಡುವಾಗ ನೆನಪಾದದ್ದು ನನಗೀಗ ಬೇಸೊಪ್ಪು ಬೇಕು ಅಂತ ಹೇಳಿ, ಹಾಗೆ ಉಂಟು ಟೇಬಲಲ್ಲಿ ರಾಶಿ ಹಾಕಿ ಇಟ್ಟಿದ್ದೇನೆ ಆಯಿತಾ. ಮತ್ತು ಬಾಕ್ಸಲ್ಲಿ ಸಹ ಉಂಟು, ಅದೆಲ್ಲ ಬಾಡಿದೆ. ಸೊ ನಿಮಗೆ ಫ್ರೆಶ್ ಆದ ಬೇಸೊಪ್ಪು ನಾನು ವೀಡಿಯೋದಲ್ಲಿ ತೋರಿಸದಿದ್ದರೆ ನಿಮಗೆ ಬೇಜಾರಾಗೋದಿಲ್ವಾ? ಅದಕ್ಕೆ ಬೇಕಾಗಿ ನಾನೀಗ ಬೇಸೊಪ್ಪು ತರಲಿಕ್ಕೆ ಬಂದಿದ್ದೇನೆ. ಮತ್ತು ಇಲ್ಲಿ ಸ್ವಲ್ಪ ತಿರುಗಾಡಿ ಹೋಗುವ, ತಂಪಾಗ್ತದೆ ಇಲ್ಲಿ. ಅಂದರೆ ತೋಟಕ್ಕೆ ನೀರು ಬಿಡ್ತಾರಲ್ಲ, ಆ ಕಡೆ ಈ ಕಡೆ ಎಲ್ಲ ಕಡೆ ನೀರು ಬಿಡುವಾಗ ತೋಟದ ಒಂದು ಒಳಗಿನ ಹ್ಯುಮಿಡಿಟಿ ಅಂತ ಹೇಳ್ತಾರೆ ನೋಡಿ, ಅದು ತಂಪು ತಂಪು ಇರ್ತದೆ. ಸೊ ಖುಷಿ ಆಗ್ತದೆ. ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಬರುವ, ಹೋಗುವ ಬನ್ನಿ. ಏ ಕೊಕ್ಕೋಗೆ ಎಷ್ಟು ಈಗ ರೇಟ್ ಅಂತೆಲ್ಲ, ಕಂಡಪಟ್ಟೆ ರೇಟ್ ಅಂತೆ ಕೊಕ್ಕೋಗೆ. ನಮ್ಮಲ್ಲಿ ಎಂಥ ಕತೆ ಆಗಿದೆ ಗೊತ್ತುಂಟಾ, ಗೆಲ್ಲೆಲ್ಲ ಟ್ರಿಮ್ಮಿಂಗ್ ಮಾಡದೆ ಇಡೀ ಹೀಗೆ ಹಬ್ಬಿಕೊಂಡಿತ್ತು. ಮತ್ತು ಅದೆಂತಾಯ್ತು ಹೇಳಿದರೆ, ಈಟು ತಿಂತದೆ ಅಂತ, ಅಡಿಕೆಗೆ ಹಾಕಿದ ಈಟು ತಿಂತದೆ ಈಟು ತಿಂತದೆ ಅಂತ ಎಲ್ಲರದೊಂದು ಬೊಬ್ಬೆ. ಅದಕ್ಕೆ ಎಂತ ಮಾಡಿದ್ದು, ಎಲ್ಲ ಕೊಕ್ಕೋದು ಮರ ಎಲ್ಲ ಕಡ್ದು ತೆಗೆದು ಬೇರು ಸಮೇತ ಎಬ್ಬಿಸಿದ್ದು ಅಂತ. ಈಗ ಕೊಕ್ಕೋಗೆ ಎಷ್ಟು ರೇಟಲ್ಲ, ನಮಗೀಗ ಕೇಳುವಾಗ ಬೇಸರ ಆಗ್ತಾ ಉಂಟು. ನಾವಾಗ ಲೀಸಿಗೆ ಬೇರೆಯವರಿಗೆ ಕೊಟ್ಟು ಹೋಗಿದ್ದೆವು, ಅವರಿಗೆ ಒಂದು ವರ್ಷ ಗೋಣಿ ಗೋಣಿ ಸಿಕ್ಕಿದೆ ಅಂತೆ ಕೊಕ್ಕೋ. ಇದು ನನ್ನದೇ ಹಠದಲ್ಲಿ ನಾನು ತೋಟದಲ್ಲಿ ಕೊಕ್ಕೋದ ಗಿಡ ಮತ್ತು ಒಳ್ಳೆ ಮೆಣಸಿನ ಗಿಡ ಮಾಡಿದ್ದು, ನನ್ನದೇ ಹಠದಲ್ಲಿ. ಒಳ್ಳೆ ಮೆಣಸು ಸಹ ಹಾಗೆ, ಅದರ ನಂತರ ಇಲ್ಲಿವರೆಗೆ ಸಹ ಒಂದು ಒಳ್ಳೆ ಮೆಣಸಿನ ಗಿಡ ನೆಡಲಿಕ್ಕೆ ಆಗಲಿಲ್ಲ ಬೇಕಾಗಿ. ಹಾಗೆ ಈಗ ನನಗೆ ಆಸೆಗೆ ಬೇಕಾಗಿ ಇಲ್ಲಿ ಬಾರ್ಡರಲ್ಲಿ ನೋಡಿ ಇಟ್ಕೊಂಡಿದ್ದೇನೆ. 1 2 3 ಕೊಕ್ಕದ ಗಿಡ ನನಗೆ ಬೇಕು ಅಂತ ಹೇಳಿದ್ದೇನೆ. ಮಕ್ಕಳು ದೊಡ್ಡದಾಗುವಾಗ ಚಾಕ್ಲೇಟ್ ಆಗೋದು ಹೇಗೆ ಅಂತ ಹೇಳಿದೆ, ನನಗೆ ಲೈವ್ ಆಗಿ ಇಲ್ಲಿ ತೋರಿಸ್ಲಿಕ್ಕೆ ಆಗ್ತದಲ್ಲ, ಉಳಿಸಿಕೊಂಡಿದ್ದೇನೆ, ನೋಡುವ. ಹಾಗೆ ನಮ್ಮ ಹತ್ರ ಇರುವಾಗ ಬೆಲೆ ಇಲ್ಲ, ಇಲ್ಲದಿರುವಾಗ ಬೆಲೆ ಉಂಟು. ಯಾವುದದು? <laughs> ಹಾಗೆಲ್ಲ ಅವಸ್ಥೆ. ಇವತ್ತುಂಟಲ್ಲ ಮನೆಯಲ್ಲಿ ನಾನು ಸಿಂಪಲಾದ ಮಾವಿನಕಾಯಿದು ಸಾರು ಮಾಡೋದು. ಹೋಗುವ, ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್ ರೈಟ್ ಪೋಯ್. ಆಂಟಿಯನ್ನು ಇವತ್ತು ಸ್ನಾನ ಮಾಡಿಸಿ ಬಂದದ್ದು. ಇಲ್ಲಿ ಸ್ವಲ್ಪ ಅದು ಮೈ ಒಣಗಲಿ ಅಂತ ಕಟ್ಟಿದ್ರೆ. ಬಂಟಿ ನೋಡಿ ಸ್ನಾನ ಎಲ್ಲ ಮಾಡಿ ಪರಿಮಳ ಬರ್ತಾನೆ. ಹಾಯ್ ಬಣ್ಣ, ಹಾಯ್ ಬಣ್ಣ. ಅವನಿಗೆ ಒಳ್ಳೆಯದಾಗಿದೆ ಸೋಪದಡಿಗೆ ತಲೆ ಇಟ್ಟು ಮಲಗಲಿಕ್ಕೆ, ತಂಪಾಗ್ತದೆ. ಇನ್ನು ಸದ್ಯಕ್ಕೆ ಮಳೆ ಇಲ್ವಾ ಅಂತಲ್ಲ, ಆಕಾಶ ನೋಡಿ ಹೇಗೆ ಉಂಟು ಹೇಳಿ. ಇದೀಗ ಸಂಪೂರ್ಣವಾಗಿ ತಣಿಬೇಕಿಲ್ಲ, ಸಿಪ್ಪೆ ತೆಗಿಲಿಕ್ಕೆ ಆಗುದಿಲ್ಲ.
ಕಾಯಿಗೋಕ.
ಈ ಹಸಿ ಮಾವಿನಕಾಯಿಯ ಸಾರು ಮಾಡಲಿಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಅರಶಿಣ, ಸ್ವಲ್ಪ ಒಳ್ಳೆಮೆಣಸು, ಜೀರಿಗೆ, ಹಾಗೆಯೇ ಇದೆಂತಪ್ಪ ಹಾಕಿದ್ದು ನಾನು, ಹಿಂಗು ಮತ್ತು ಮಾವಿನಕಾಯಿ ಬೇಯಿಸಿದ್ದು ಹಾಕಿ ಮಿಕ್ಸಿಯಲ್ಲಿ ಚಂದ ಮಾಡಿ ಗ್ರೈಂಡ್ ಮಾಡಿ ಆಮೇಲೆ ಒಗ್ಗರಣೆ ಇಟ್ಟು ಆ ಒಗ್ಗರಣೆಗೆ ನಾನೀಗ ಇದನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ನಮಗೆ ಇಷ್ಟ ಇದ್ದರೆ ನೀರುಳ್ಳಿಯನ್ನು ಕೂಡ ಸೇರಿಸಿ ಫ್ರೈ ಮಾಡಿದ ಒಗ್ಗರಣೆ ತಯಾರು ಮಾಡಬಹುದು. ಮತ್ತು ಹುಳಿ ಹಾಕುವ ಅಗತ್ಯ ಇಲ್ಲ. ಉಪ್ಪು ಮತ್ತು ಬೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ ಆಮೇಲೆ ಮತ್ತೊಮ್ಮೆ ಕುದಿಸಿ ಮತ್ತೆ ನೀರು ಹಾಕಿ ಕುದಿಸಿದರೆ ಮಾವಿನಕಾಯಿಯ ಸಾರು ರೆಡಿ. ಇಲ್ಲಿ ಒಂದು ನೋಡಿ ಪ್ರಶಸ್ತವಾದ ಜಾಗ ಸಿಕ್ಕಿದೆ ಬಾಳೆಹಣ್ಣಿನ ಗೊನೆಯನ್ನು ನೇತಾಡಿಸಲಿಕ್ಕೆ. 1 2 3. ಈಗ ಇದನ್ನು ತಗೊಂಡೋಗಿ ಕೊಡುವ. ಇದರಲ್ಲಿ ಒಳ್ಳೆ ಬಾಳೆಹಣ್ಣು ಉಂಟಲ್ಲ, ಫುಲ್ಲು ಕೊಡುವ ಅವರಿಗೆ. ಹೇಗೆ ತೆಗೆಯುವುದು ನೋಡಬೇಕೀಗ. ಇದನ್ನು ನಾನು ಹಸುಗಳಿಗೋಸ್ಕರವೇ ಅಂಗಡಿಗೆ ಕೊಡದೆ ತೆಗೆದಿಡುದು ಮನೆಯಲ್ಲಿ.
ಹಾಗೆ ಈಗ ಕೊಕ್ಕೋಗೆ ಕರೆಯುವುದು ಅಕ್ಕಚ್ಚು ಕೊಡ್ಲಿಕ್ಕೆ ಹೇಳಿ ಬಂದದ್ದು. ಬಂದು ಇಲ್ಲಿ ನನಗೆ ಸ್ವಲ್ಪ ತಂಪು ಅಂತ ಆಯ್ತು, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೇನೆ. ಈಗ ಅಕ್ಕಚ್ಚು ಕೊಟ್ಟು ಹೋಗಬೇಕು. ಅಕ್ಕಚ್ಚು ಕೊಟ್ಟು ಅವರಿಗೆ ಹಾಳೆ ಎಲ್ಲ ಹಾಕಿ ಹೋಗಬೇಕು. ಹಾಗೆ ಬಂದವಳು ಕೂತ್ಕೊಂಡಿದ್ದೇನೆ. ಸ್ವಲ್ಪ ತಂಪು ತಂಪಂದರೆ ಬಿಸಿ ಬಿಸಿ ಉಂಟು, ಮನೆ ಒಳಗಿಗಿಂತ ಆಗ್ಬೋದು ಅಲ್ಲ. ಬರ್ಪೈತಾವ ವೆಯ್ಟ್. ಹಾಗೆ ನಿಮ್ಮ ಹತ್ರ ಎಂಥದೋ ಒಂದು ವಿಷಯ ಶೇರ್ ಮಾಡುವ ಅಂತ ಹೇಳಿದರೆ ಅಲ್ಲಿ ಯಾವ ನಮ್ಮ ಶಂಭು ಬ್ಯಾ ಅಂತೆ. ನನಗೆ ಮರ್ತೋಯ್ತು, ಇನ್ನೊಮ್ಮೆ ನೆನಪಾಗುವಾಗ ಹೇಳ್ತೇನೆ. ಲಾಸ್ಟಿಗೆ ಆಗುವಾಗ ನೆನಪಾಗ್ತದ ನೋಡುವ ಆಯಿತಾ. <laughs> ಫುಲ್ ಈಗ ಕೊಡಲಿಕ್ಕಿಲ್ಲ, ಸ್ವಲ್ಪ ಸಂಜೆಗೆ ಎಷ್ಟು ಸಾಕು. ಉದ್ಯಕ್ಕ ಈಗ ಅವರಿಗೆಲ್ಲ ಅಕ್ಕಚ್ಚು ಕೊಟ್ಟಾಯ್ತಲ್ಲ, ಇದು ನಾವು ಸಹ ಸ್ವಲ್ಪ ಅಕ್ಕಚ್ಚು ಹಿಂಡಿ ಎಲ್ಲ ತಗೊಳ್ಳುವಲ್ಲ. ಇವತ್ತು ಮ್ಯಾಂಗೋದು ಒಂದು ಸ್ಪೆಷಲ್ ಇದು ಮಾಡಿದ್ದೇನೆ, ಮಿಲ್ಕ್ ಶೇಕ್. ಅದಕ್ಕೆ ಗ್ಲಾಸಿಗೆಲ್ಲ ಚಂದ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿ ಹೋಗುವ, ಊಟ ಮಾಡುವ. ಇದರಲ್ಲಿ ಸ್ಪೆಷಲ್ ಎಂತ ಅಂತ ಹೇಳಿದರೆ ಖರ್ಜೂರ ಮತ್ತು ದ್ರಾಕ್ಷಿ, ಗೇರು ಬೀಜ ಇಷ್ಟನ್ನು ಮಿಕ್ಸಿಯಲ್ಲಿ ನಾನು ಮಾವಿನ ಹಣ್ಣಿನ ಜೊತೆಗೆ ಗ್ರೈಂಡ್ ಮಾಡಿ ಮಾಡಿದ್ದು. ನೋಡಿ ಸಾರು ನೋಡಿ ಚೆಂದಾಗಿದೆ ಅಲ್ಲ. ಸೊ ಮಿಲ್ಕ್ ಶೇಕ್ ಕುಡಿಲಿಕ್ಕೆ ರೆಡಿ. ಸೊ ನಾನು ಬೆಳಿಗ್ಗೆ ಹೇಳಿದ್ದೆಲ್ಲ ಮಾವಿನಕಾಯಿಯಿಂದ ಬೇರೆ ಬೇರೆ ರೀತಿಯಾದಂತಹ ಖಾದ್ಯ ಮಾಡುವ ಅಂತ ಹೇಳಿ. ಸೊ ಒಂದು ನಾನು ಆಂಪನ್ನ ಮಾಡಿದೆ. ಆಂಪನ್ನ ಅಂದರೆ ಹಸಿ ಮಾವಿನಕಾಯಿಯನ್ನು ಹಸಿಯಾಗಿಯೇ ಏಲಕ್ಕಿ, ಸಕ್ಕರೆ ಮತ್ತು ಐಸ್ ಕ್ಯೂಬ್ ಹಾಕಿ ಸರಿಯಾಗಿ ಗ್ರೈಂಡ್ ಮಾಡಿ ಸೋಸಿಕೊಂಡು ಕುಡಿಯುವುದು, ಅದು ಆಂಪನ್ನ. ಮತ್ತು ಅದಕ್ಕೆ ಬೇಕಿದ್ರೆ ಚಿಯಾ ಸೀಡ್, ಸಬ್ಜಾ ಸೀಡ್ ಎಲ್ಲ ಹಾಕಿ ಕುಡಿಬೋದು, ಅದು ಆಂಪನ್ನ. ಮತ್ತು ಮಾವಿನಕಾಯಿಯ ಸಾರು ಮಾಡಿದೆ. ಆ ಸಾರಿಗೆ ನಾನು ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಎಲ್ಲ ಹಾಕಿ ಅದನ್ನು ಜಜ್ಜಿ ಪೇಸ್ಟ್ ಮಾಡಿ ಮಾವಿನಕಾಯಿ ಒಟ್ಟಿಗೆ ಅದನ್ನು ಬೇಯಿಸಿ ಒಂದು ಸ್ಪೆಷಲ್ ರೀತಿಯಲ್ಲಿ ಮಾಡಿದಂತಹ ಸಾರು. ಸೊ ಈ ರೀತಿಯಾಗಿ ಮಾವಿನಕಾಯಿದು ಬೇರೆ ಬೇರೆ ಟೈಪಲ್ಲಿ ಸಾರು ಮಾಡ್ತಾರೆ. ಇದೊಂದು ನಾನು ಹೊಸ ರೀತಿಯಾಗಿ ಟ್ರೈ ಮಾಡಿದ್ದು, ವಿಡಿಯೋ ನೋಡಿಯೇ ಟ್ರೈ ಮಾಡಿದ್ದು, ನನ್ನ ಸ್ವಂತ ಇನ್ವೆನ್ಷನ್ ಅಲ್ಲ ಅದು. ಬಟ್ ನನ್ನ ಹತ್ರ ಇದ್ದ ಇಂಗ್ರೀಡಿಯೆಂಟ್ ಅದಕ್ಕೆ ಹಾಕಿದ್ದೇನೆ ಅಂತ. ಹಾಗೆ ಒಳ್ಳೆಯದಾಗ್ತದೆ ಆಯಿತಾ. ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕಿದರೆ ಒಳ್ಳೆ ಆಗ್ತದೆ, ಟೇಸ್ಟ್ ತುಂಬ ಒಳ್ಳೆ ಆಗ್ತದೆ. ಹಸಿ ಬೆಳ್ಳುಳ್ಳಿಯನ್ನೇ ಸ್ವಲ್ಪ ಜಜ್ಜಿ ಫ್ರೈ ಮಾಡಿ ಎಲ್ಲ ಮಾಡಿದಲ್ಲ, ಸೊ ಒಳ್ಳೆದುಂಟು ಸ್ಮೆಲ್ಲೆಲ್ಲ. ಸೊ ಈಗ ನಾವು ಊಟ ಮಾಡುವ ಒಟ್ಟಿಗೆ. ಹಾಗೆ ಆಯಾಸಾಗಿದೆ ಅಂತ ಕಚ್ಚಿ ಕೊಟ್ಟು ಬಂದು. ಸೊ ಅದು ಗೊಬ್ಬರದ ಹಟ್ಟಿಯಲ್ಲಿ ಉಂಟಲ್ಲ, ನಾವು ಆಚೆ ಈಚೆ ಹೋಗುವಾಗ ತುಂಬ ಆಯಾಸ ಆಗ್ತದೆ, ಅದು ಎಂತ ಅಂತ ಗೊತ್ತಿಲ್ಲ ನನಗೆ.
ಹಾಗೆ ಮ್ಯಾಂಗೋ ಲಸ್ಸಿ ಮತ್ತು ಬೆಳ್ತಿಗೆ ಅನ್ನ ಮತ್ತು ಸಾರು ಮತ್ತು ಸಂಡಿಗೆಲ್ಲ ಕಾಯಿಸಲಿಲ್ಲ, ನನಗೆ ತುಂಬ ಟಯರ್ಡ್ ಆಗಿದೆ ಇವತ್ತು. ಹಾಗಾಗಿ ಸೊ ಊಟ ಮಾಡುವಲ್ಲ, ಬನ್ನಿ ನೀವು ಸಹ ಹೇಗೆ ಟೇಸ್ಟ್ ಉಂಟು ಅಂತ ನೋಡುವ. ನಮ್ಮ ಹಸಿ ಮಾವಿನಕಾಯಿ ಸಾರು ಒಳ್ಳೆ ಪರಿಮಳ ಉಂಟು ಆಯಿತಾ, ಸತ್ಯ ಹೇಳ್ತೇನೆ, ಟ್ರೈ ಮಾಡಿ ಆಯಿತಾ. ನಾವು ಹಣ್ಣು ಮಾವಿನ ಹಣ್ಣಿದ್ದು ಚಂಡ್ರು ಪುಳಿ ಎಲ್ಲ ಮಾಡೋದಲ್ಲ, ಇದು ಹೀಗೆ ಒಂದು ಟ್ರೈ ಮಾಡಿ ನೋಡಿ. ಹಸಿ ಮರದಿಂದ ಬಾಡಿ ಬಿದ್ದದೆಲ್ಲ ಸಿಕ್ಕಿದರೆ, ಅಂದರೆ ಫ್ರೆಶ್ ಆಗಿ ಸಿಗಬೇಕು, ಫುಲ್ಲು ಬಾಡಿದ ಮೇಲೆ ಒಳ್ಳೇದಾಗಲಿಕ್ಕಿಲ್ಲ. ಹೋಗುವ, ಹಸಿವಾಗ್ತಾ ಉಂಟು, ಹೋಗುವ. ನಿಮಗೆ ಶ್ರೀಕೃಷ್ಣ ದೇವರು ಹೇಳಿದ್ದೆ ಅಂತ, ಬದಲಾವಣೆಯೇ ಜಗದ ನಿಯಮ ಅಂತ ಹೇಳಿ. ನಾವು ಹೀಗೆ ಅಂತ ಇರಲಿಕ್ಕೆ ಆಗುದಿಲ್ಲ. ಟೋಟಲ್ ಆಗಿ ನಮಗೆ ಗೆಲ್ಲಬೇಕು, ಲೈಫಲ್ಲಿ ಗೆಲ್ಲಬೇಕು. ಎಂಥ ಹಾರ್ಡ್ಶಿಪ್ ಬಂದರೆ ಕೂಡ ನಾವು ಪದೇ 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 ಅದನ್ನೇ ಎಣಿಸುವ ಬದಲು ಈ ಕ್ಷಣದಿಂದ ಈ ಕ್ಷಣಕ್ಕೆ, ನೆಕ್ಸ್ಟ್ ಕ್ಷಣಕ್ಕೆ ನಾನು ಏನು ಮಾಡಬೇಕಾದದ್ದು ಅನ್ನೋದು ಯೋಚನೆ ಮಾಡಬೇಕೆಂಬುದು ನನ್ನ ಪಾಲಿಸಿ.
ಎಂತ ಗೊತ್ತುಂಟಾ, ಒಂದು ಗುಡ್ ನ್ಯೂಸ್ ಅಂತ ಹೇಳಿದರೆ, ಈಗ AI ಎಲ್ಲ ಬಂದಿದೆಲ್ಲ, ಸೊ ಅದರಲ್ಲಿ ನಮಗೆ ಡಿಸ್ಲೈಕ್ ಕೊಡುವುದು ಯಾರು, ಯಾವ ಡಿವೈಸ್ನಿಂದ, ಯಾವ ಲೊಕೇಶನಿಂದ ಹೇಗೆ ಕೊಡ್ತಾರೆ ಎಂಬುದು ಗೊತ್ತಾಗ್ತದಂತೆ. ಅಂದರೆ ಈಗ ನಮಗೆ ಎಕ್ಸಾಕ್ಟಾಗಿ ಇಂಥದೇ ವ್ಯಕ್ತಿಯಿಂದ ಡಿಸ್ಲೈಕ್ ಬರ್ತಾ ಉಂಟು ಅಂತ ಹೇಳಿ ಗೊತ್ತಾಗ್ತದಂತೆ. ಇದು ಗೊತ್ತಾದದ್ದು ನನಗೆ ಉಂಟಲ್ಲ, ಇಷ್ಟು ವೀಡಿಯೋಸಲ್ಲಿ ಕೂಡ ಒಂದೇ ಒಂದು ಡಿಸ್ಲೈಕ್. ಅದು ಮೊನ್ನೆ ಕೆಲವೆಲ್ಲ ವೀಡಿಯೋಸ್ ಇತ್ತಲ್ಲ, ಅದು ಅವರಿಗೆ ನಾನು ಅಪ್ಲೋಡ್ ಮಾಡಲಿಲ್ಲ ಅಂತ ಎಣಿಸ್ತಾ ಇದ್ರು. ಅಂದರೆ ನಾನು ಬೆಳಿಗ್ಗೆ ಅಪ್ಲೋಡ್ ಮಾಡ್ತಾ ಇದ್ದದ್ದು, ಮತ್ತು ಟೈಮಿಂಗ್ಸ್ ಚೇಂಜ್ ಆಯ್ತಲ್ಲ ನಂದು, ಅವರಿಗೆ ಗೊತ್ತಾಗಲಿಲ್ಲ. ಈಗ ಗೊತ್ತಾಯ್ತು ಅವರಿಗೆ ಪುನಃ ನಾನೀಗ ಬೇರೆ ಬೇರೆ ಟೈಮ್. ಹಾಗೆ ನನ್ನ ವೀಡಿಯೋವನ್ನು ಅವರು ಸರ್ಚ್ ಮಾಡಿ ಹುಡುಕಿ ಡಿಸ್ಲೈಕ್ ಕೊಟ್ಟು ಡಿಸಪಿಯರ್ ಆಗೋದು ಅಂತ ಭಯಂಕರ ಆಗೋದು ನನಗೆ. ಅಂದರೆ ಅವರು ವೀಡಿಯೋ ನೋಡುದು, ಅವರು ಎಷ್ಟು ನಿಮಿಷ ವೀಡಿಯೋ ನೋಡಿದ್ದಾರೆ ಅದೆಲ್ಲ ಸಹ ಗೊತ್ತಾಗ್ತದೆ. ಸೊ ಅವರು ಕೊಡುವಂತಹ ಡಿಸ್ಲೈಕ್ ನನ್ನ ವಿಡಿಯೋಗೆ ಯಾವ ರೀತಿಯಲ್ಲಿ ಸಹ ಇದಾಗುದಿಲ್ಲ. ಅದು ಅವರು ಅವರ ಮೈಂಡಿನ ಒಂದು ದೃಶ್ಯ ಉಂಟಲ್ಲ, ಒಂದು ಜಲಸ್ ಪ್ಯಾಟರ್ನನ್ನು ಹೊರ ಹಾಕಲಿಕ್ಕೆ ಅವರ ತೃಪ್ತಿಗೆ ಆಯಿತು. ಅದು ಸಹ ನನಗೆ ಒಂದು ಪುಣ್ಯ. ಯಾಕೆ ಅಂತ ಹೇಳಿದರೆ ಅವರಿಗೆ ನಾನೊಂದು ಅವಕಾಶ ಕೊಟ್ಟೆಲ್ಲ ಅವರ ಒಳಗಿರುವಂತಹ ಬೇಗುದಿಯನ್ನು ಹೊರಗೆ ಹಾಕಲಿಕ್ಕೆ. ಸೊ ಅದು ನನಗೆ ಒಂದು ಪುಣ್ಯದ ಕೆಲಸ. ಸೊ ಇರಲಿ ಬಿಡಿ, ಅವರು ಹಾಗೆ ಮಾಡ್ತಾ ಇರಲಿ. ಹಾಗಾಗಿ ಯಾರು ಅಂತ ಈಗ ಒಂದು ಗೊತ್ತಾಗ್ತದಂತೆ. ಹಾಗೆ ನನಗೀಗ ನೋಡಬೇಕು ಡಿಸ್ಲೈಕ್ನವರದು ಭಯಂಕರ ಆಯ್ತಾ. ವಿಡಿಯೋ ನೋಡದೆ ಅವರು ಡಿಸ್ಲೈಕ್ ಕೊಡುದು ಅಂತ ಹೇಳಿದರೆ ನನ್ನ ಮೇಲೆ ಇಂತಹ ಒಂದು ಜಲಸ್ ಇರುವಂತಹ ವ್ಯಕ್ತಿ ಯಾರು ಅಂತ ನನಗೆ ಪರಮಾಶ್ಚರ್ಯ ಆಗ್ತಾ ಉಂಟು. ಯಾಕೆ ಹೇಳಿದರೆ ನನಗೆ ಈ ಜಗತ್ತಿನಲ್ಲಿ ಯಾರು ಸಹ ನನಗೆ ದ್ವೇಷಿಗಳಿಲ್ಲ, ಯಾರ ಮೇಲೆ ಸಹ ನನಗೆ ಸೇಡಿಲ್ಲ, ಯಾರ ಮೇಲೆ ಸಹ ನನಗೆ ಜಲಸಿಲ್ಲ. ನನ್ನ ಲೈಫ್ ಬೇರೆ, ಅವರ ಲೈಫ್ ಬೇರೆ, ನಮಗೆ ಯಾಕೆ ಇನ್ನೊಬ್ಬರದ್ದು ಇದು ಅಲ್ವಾ? ನನಗೆ ಅದು ಆಶ್ಚರ್ಯ ಆಗುದು, ಇಂಥ ಸಹ ಒಬ್ಬರು ಜನ ನನ್ನನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರಲ್ಲ, ಪಾಪ ಅವರು ಎಷ್ಟು ವೀಕ್ ಆಗಿರ್ಬೋದಲ್ಲ ನನ್ನ ಬಗ್ಗೆ ಯೋಚನೆ ಮಾಡಿ. ಮೊನ್ನೆ ಎಲ್ಲ ನನ್ನ ವಿಡಿಯೋ ಅವರಿಗೆ ಸಿಗದೆ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಟೆನ್ಷನ್ ಎಲ್ಲ ಆಗಿರ್ಬೋದು ಅವರಿಗೆ, ಎಂತಾಯ್ತು ಎಂತಾಯ್ತು ಯಾಕೆ ಇವರು ಹಾಕಲಿಲ್ಲ ಅಂತ ಹೇಳಿ. ಈಗಂತೂ ತುಂಬ ಖುಷಿಯಾಗಿರ್ಬೋದು, ಅಂದರೆ ಸಿಕ್ಕಿತಲ್ಲ ವಿಡಿಯೋ ಡಿಸ್ಲೈಕ್ ಕೊಡಲಿಕ್ಕೆ ಅವರಿಗೆ. ಅಂತೂ ಅವರ ಒಂದು ಮಾನಸಿಕ ಮಾನಸಿಕತೆಯ ಒಂದು ತೊಳಲಾಟಕ್ಕೆ ನನ್ನಿಂದ ಒಂದು ಪರಿಹಾರ ಸಿಕ್ಕಿ ಅದರದ್ದು ಸಂಪೂರ್ಣ ಪುಣ್ಯ ನನಗೆ ಸಿಕ್ಕಿದೆ. ಅದೊಂದು ಚಾನ್ಸ್. ನೀವೆಂತ ಹೇಳ್ತೀರಿ ಹೇಳಿ ನನಗೆ ಈ ವಿಷಯವಾಗಿ, ಆಯಿತಾ? ಹಾಗೆ ಇಲ್ಲಿ ನಾನು ಊಟ ಎಲ್ಲ ಮಾಡಿ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಇಡ್ತಾ ಇದ್ದೇನೆ. ರಪ್ಪ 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 ಅಂತ ಪಾತ್ರೆ ತೊಳೆದಿಟ್ಟು ತಲೆಯಲ್ಲಿ ಒಂದೇ ಯೋಚನೆ, ಈಗ ಹೋಗಿ ದಡೀ ಅಂತ ಬಿದ್ದುಕೊಂಡು ಸ್ವಲ್ಪ ವೀಡಿಯೋ ನೋಡಬೇಕು ಅಂತ ಹೇಳಿ. ಈ ಬೆಕ್ಕಿನ ಒಂದು ಅವಸ್ಥೆ ನೋಡಿ ಅಂತ, ಈ ಹುಳವನ್ನು ತಂದು ಅದನ್ನು ಅದರ ಚಂದ ನೋಡುದು. ಇಂಥ ಒಂದು ಹಿಂಸೆ ಕೊಟ್ಟು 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 ಅದನ್ನು ಒಂದು ನಮೂನೆ ಮಾಡುದಲ್ಲ. ಜಾಯ್ದಂಪುಣ ಆ ಪುಳಿನಿ. ನೋಡಿ ಇಲ್ಲಿ ಗೋಮೂತ್ರ ಗಂಗಾಜಲ ನನ್ನ ಗಿಡಗಳಿಗೆ ಕೊಡ್ತಾ ಇದ್ದಾಳೆ ನನ್ನ ಗೋಮಾತೆ. ಎಷ್ಟು ಖುಷಿ ನೋಡಿ. ಸೊ ಇವತ್ತಿನ ವಿಡಿಯೋ ಹೀಗೆ ಎಂಡ್ ಮಾಡುವಲ್ಲ. ಇವರನ್ನೆಲ್ಲ ಉಂಟಲ್ಲ ಸಂಜೆ ಹೊತ್ತಿಗೆ ನಾನು ಇಲ್ಲಿ ತಂದು ಕಟ್ಟಿದ್ದೇನೆ. ನಮ್ಮ ಕೆಲಸದವ ರಜೆ ಮಾಡಿದ್ದಾನೆ, ಹಾಗಾಗಿ 4 ಜನರನ್ನು ಕಟ್ಟಿದ್ದೇನೆ. ಇಬ್ಬರು ಹಟ್ಟಿಯಲ್ಲೇ ಇದ್ದಾರೆ. ಅವರಿಗೆ ಅಲ್ಲಿಯೇ ಹುಲ್ಲು ಹಾಕುವ ಅಂತ ಹೇಳಿ, ಅಂದರೆ ಸ್ವಲ್ಪ ಹುಲ್ಲುಂಟು, ಅದಿಲ್ಲದ್ರೆ ವೇಸ್ಟ್ ಆಗ್ತದೆ. ಮತ್ತು ಇವರಿಗೆ ಇಲ್ಲಿ ಮೇದು ಕಟ್ಟಿ ಹಾಕಿದಲ್ಲಿ ಮೇಯಲಿಕ್ಕೆ ತುಂಬ ಇಷ್ಟ. ಹಾಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡಿ ಆಯಿತಾ. like ಎಷ್ಟು ಕಡಿಮೆ ಕೊಡೋದು ನೀವು, ಪ್ಲೀಸ್ ಒಂದು 150 like ಆದರೂ ನನಗೆ ಕೊಡಿ ಅಲ್ಲ ಪ್ಲೀಸ್. ಅಲ್ಲ 2 ಸರ್ತಿ like ಒತ್ತಬೇಡಿ, ಒಂದೇ ಸರ್ತಿ ಒತ್ತಲಿಕ್ಕಿರೋದು. ಹಾಗೆ ಪ್ಲೀಸ್ ಅದು ಹೀಗೆ ಉಂಟಲ್ಲ ತಮ್ಮ, ಅದುವೇ like ಆಯಿತಾ, ಹೀಗೆ ಇದ್ದದ್ದಲ್ಲ. ಹಾಗೆ ಪ್ಲೀಸ್ ನನಗೆ like ಕೊಡಿ, ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ ಆಯಿತಾ. Thank you for watching, take care, bye bye. ಆಯ್ಯಾ ಈಗ ಬಂಟಿಯರೊಂದು ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಕೆಲಸ ಉಂಟು. ಮತ್ತು ಸಂಜೆದು ನಮ್ಮದು ಮಾಮೂಲು ರುಟೀನ್ ನಿಮಗೆ ಗೊತ್ತೇ ಉಂಟಲ್ಲ, ನಮ್ಮ ಮನೆಯಲ್ಲಿ ಹೇಗೆಲ್ಲ ಆಗ್ತದೆ ಅಂತ ಹೇಳಿ ಅದಷ್ಟು. So stay happy, healthy and fit. Jai Shriram, Jai Shrikrishna. ಈ ಅಪ್ಪಯ್ಯನೊಂದು ಚೇಂಜ್ ಮಾಡಿ ಕಟ್ಟುವ ಬನ್ನಿ. ಬಲ ಓಡೆವಪ್ಪ ನೋಡಿ, ಜಾಸ್ತಿ ದೂರ ಹೋಗುದಿಲ್ಲ, ಇಲ್ಲಿಯೇ ಮೇಯ್ತಾಳಂತೆ ಅವಳು. ಪಾಪ ಅದು ಅಲ್ಲಿ ಆಯ್ತಂತೆ ಅವಳದು. ಕೈಯಲ್ಲಿ ಇಟ್ಕೊಂಡೇ ಅವಳನ್ನು ನಾನು ಕಟ್ತಾ ಇದ್ದೇನೆ. I I I I ಅಲ್ಲಿ ಮಗ ಇದ್ದಾನೆ, ಅದಕ್ಕೆ ಸ್ವಲ್ಪ ಆಚೆ ಆಚೆ ಹೋಗುದು ನೋಡಿ, ಕಟ್ಟಲಿಲ್ಲ ಇನ್ನೂ ಸಹ.